ಬೀಳೂರು ಗುರುಬಸಪ್ಪನ ಮಠ, ಬೀಳೂರ್ ಅಂತ ಐತಿ, ಗೊತ್ತೈತಲ್ಲ ನಿಮ್ಗೆ, ಜತ್ತಕ್ಕೆ ಹೋಗಾಗತ್ತದ್ರಿ. ಗುರುಬಸಪ್ಪನವರ ಮಠ ಕಟ್ಟಬೇಕಾದ್ರ ಅಥಣಿಗೆ ಬರ್ತಾರ ಗುರುಬಸಪ್ಪಗಳು. ಸಣ್ಣ ಗುಡಿದ ಒಂದು ಗುಡಿ ಇತ್ತಿತ್ತ, ಒಂದು ಸಣ್ಣ ಕಲ್ಲಿನ ಗುಡಿ ಇತ್ತಿರೋದು. ಅಪ್ಪಗಳ ಹತ್ರಕ್ಕೆ ಬಂದು ಅಥಣಿ ಶಿವಗಳ ಹತ್ತಿರ ಬಂದು ಗುರುಬಸಪ್ಪನವ್ರು ಕೇಳ್ತಾರಪ್ಪ, ನಮ್ಮ ಊರಾಗಿನ ಭಕ್ತರೆಲ್ಲ ಕೂಡಿ ಗುಡಿ ಕಟ್ಟಬೇಕಂತ ಮಾಡ್ಯಾರ, ಹೆಂಗ ಮಾಡುದ್ರಿ? ಶಿವಯೋಗಿಗಳೇ ಹೇಳ್ತಾರ, ನೋಡಪ್ಪ ಗುರುಬಸಪ್ಪ, ನೀ ಗುಡಿ ಕಟ್ಟಾವಿದ್ದೆ ಅಂತಂದ್ರ ಒಂದ್ ಕೆಲಸ ಮಾಡ್ಬೇಕಂದ್ರತ್ತ. ಶಿವಯೋಗಿಗಳೊಂದು ಮಾತು ಹೇಳ್ತಾರ, ಒಂದ್ ಗುಡಿ ಮುಗಿಬೇಕಂದ್ರ ಒಂದ ಕಲ್ಲಿನ್ಯಾಗ ಗುಡಿ ಮುಗಿಬೇಕಂದ್ರತ್ತ. ಅವ್ರ ಇದನ್ ಕೇಳಿ, ಬರೇ ಒಂದ್ ಕಲ್ಲಿನೊಳಗ ಗುಡಿ ಮುಗಿಬೇಕು. ಅವಾಗ ಗುರುಬಸಪ್ಪನವ್ರಿಗೆ ಚಿಂತೆ ಬಿತ್ರಿ, ಒಂದ್ ಕಲ್ಲಿನ್ಯಾಗ ಹೆಂಗ ಗುಡಿ ಆಗ್ತತ್ ಹೇಳ್ರಿ ನೋಡುನು. ಚಿಂತೆ ಮಾಡ್ಕೊತ್ತು ಮಾಡ್ಕೊತ್ತು ಎಲ್ಲಾ ಆಳುಗಳನ್ನು ಕರ್ಕೊಂಡು ಭಕ್ತರನ್ನ ಕರ್ಕೊಂಡು ಗುರುಬಸಪ್ಪನವ್ರು ಏನ್ ಮಾಡಿದ್ರು ಅಂತಂದ್ರ, ಬಾಳಿಗೇರಿ ಮತ್ತು ಗೂಗ್ವಾಡ ಅಂತ ಬರ್ತೈತ್ ನೋಡ್ರಿ, ಅಲ್ಲಿ ಒಂದು ಗುಡ್ಡ ಐತಿ. ಆ ಗುಡ್ಡದ ಹತ್ತಿರ ಕರ್ಕೊಂಡು ಹೋಗಿ ಒಂದ್ ಕಲ್ಲು ಇತ್ತತ್ರಿ, ದೊಡ್ಡ ಕಲ್ಲು, ಬಂಡಿಗಲ್ಲು ಇತ್ತತ್. ಗುರುಬಸಪ್ಪನವ್ರು ಹೇಳ್ರಂತ, ಅಥಣಿ ಶಿವಯೋಗಿಗಳು ಹೇಳ್ಯಾರಪ್ಪ, ಮತ್ತು ಒಂದ್ ಕಲ್ಲಿನಾಗ ಗುಡಿ ಕಟ್ಟಂದಾರು, ಮತ್ತು ಮಹಾತ್ಮರ ಆಶೀರ್ವಾದ ಇತ್ತಂದ್ರ ಅವು ಆನಿನ ಬಹಳ ಸತ್ಯ ಆಗ್ತತಿ, ಕಟ್ಲಕ್ ಶುರು ಮಾಡೋನು ಅಂದ. ವಾಡ್ರನ್ನ ಕರ್ಕೊಂಡು ಹೋಗಿ ಆ ಒಂದು ಕಲ್ಲು ಒಡಿಲಕ್ ಹಚ್ಚಿರಂತೆ. ಒಡದಿನ ಮೂಲಿಗಲ್ಲು ತಯಾರು ಮಾಡ್ಕೋಬೇಕಲ್ರಿ. ಮೂಲಿಗಲ್ಲು ತಯಾರು ಮಾಡ್ಕೋಬೇಕಂತೇಳಿ ಅವು ದೊಡ್ಡ ಸುತ್ತಿಗಿರ್ತಾವಲ್ರಿ, ಸುತ್ತಿಗೆಲಿ ಕಲ್ಲು ಹಿಂಗ ಒಡ್ಯಾಕ್ ಹತ್ರಂತ್ರಿ. ಹೆಂಗ ಆ ಕಲ್ಲು ಹೊಡಿತಾರ ನೋಡ್ರಿ, ಹಂಗಂಗ ಪಕಳೆ ಆಗ್ಯಾಗಿ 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 ಆ ಗುಡಿ ಎಲ್ಲಾ ಮುಗಿದ್ರನು ಇನ್ನ ಕಲ್ಲು ಹಂಗ ಉಳಿದು ಬಿಟ್ಟತ್. ಅದ ಕಲ್ಲು ಹಂಗ ವಿಚಾರ ಮಾಡಿ. ಎಲ್ಲಾ ಗುಡಿ ಮುಗಿದು ಆ ಕಲ್ಲು ಮೊದಲು ಹೆಂಗಿತ್ತ ಹಂಗ ಆತತ್. ಗುರುಬಸಪ್ಪನವ್ರು ಬಂದು ಶಿವಯೋಗಿಗಳ ಮುಂದೆ ಹೇಳ್ತಾರಪ್ಪ, ಒಂದ ಕಲ್ನ್ಯಾಗ ಗುಡಿ ಕಟ್ಟಂತಿದ್ಯಪ್ಪ, ನಿನ್ನ ಗುಡಿ ಕಟ್ಟಿದೀವು, ಮತ್ ಏನ ಕಲ್ಲು ಹಂಗ ಉಳ್ದತ್ತಪ್ಪ ಅಂದ್ರು. ನೋಡಪ್ಪ ಗುರುಬಸಪ್ಪ, ಭಾವ ಪರಿಶುದ್ಧವಾಗಿದ್ರ ಭಕ್ತಿಗೆ ದೇವರು ಯಾವುದಕ್ಕೂ ಕಡಿಮೆ ಮಾಡಂಗಿಲ್ಲ. ಆದ್ರ ನಮ್ಮ ಮನಸ್ಸ ಯಥಾಭಾವ ತಥಾ ದೇವ ಅಂತ ಹೇಳ್ತಾರೆ. ನಮ್ಮ ಮನಸ್ಸು ಹೆಂಗಿರ್ತೈತಲ್ಲ, ಪರಮಾತ್ಮ ನಮ್ಮ ಹಂಗಿರ್ತಾನೆ. ಅದಕ್ಕಾಗಿ ಆಯ್ತಪ್ಪ ಗುಡಿ ಮುಗಿತಿಲ್ಲೋ ಸಾಕಂದ್ರಂತ. ಈ ಮಾತು ಯಾಕೆ ಹೇಳ್ತೇನಂತಂದ್ರೆ, ಮಹಾತ್ಮರಂ ಅವ್ರು ಅಂದದ್ದೇ ಅದು ಏನಪ್ಪಾ ಅಂತಂದ್ರೆ ಸತ್ಯವಾಗಿ ನಡೆದಂತಹ ಮಾತುಗಳಾಗಿ ಹೋಗಿದಾವ.